ಎಲ್ಲರೂ ಕರೆಕ್ಟ್ ಸಾಲಿ ಬಂದಿರಿ?
ಹಾ ಸರ್.
ಹಾ, ಹೇಳಿ ಪದ್ಯ ಎಲ್ಲ ಕಾಟ ಹಾಕಿ ಬಂದಿರಿ?
ಎಲ್ಲ ಮಾಡ್ಕೊಂಬಂದವ್ರು.
ಲೆಕ್ಕ ಮಾಡ್ಕೊಂಡ್ ಬಂದಿರಿ? ಹಾ, ಆದ್ರೆ
ಹಾಂ ಸರ್.
ರಾಜು.
ಸರ್, ಅವ್ನು ನಿನ್ನೆ ಬಂದಿಲ್ಲ ಸರ್ ಅವನು.
ನಿನ್ನೆ ಬಂದಲ್ಲ?
ಹೌದು.
ಇವತ್ತು ಬಂದಲ್ಲ ಅಂತ ಹೇಳು. ನಿನ್ನೆ ಬಂದಲ್ಲ ನಾನು ಕೇಳಕ್ಕೆ ಹಾಜರಿ ಯಾಕಾಗತ್ತೀರ ಇವತ್ತು? ಹಾ, ನೀನು ಏನ್ ಕೊಡಿದ್ರಪ್ಪ ನೀವು? ಮಹೇಶ.
ವಯಸ್ಸ ಊರಿಗೆ ಹೋದ ಸರ್.
ಯಾವಾಗ?
ಆಲೆ ಹೋದವ್ರು ಹೋದಾರ ಸರ್.
ಹೋದವ್ರು ಹೋದ ಹೋಗ್ಬಿಡು. ರಮೇಶ.
ಅವನೆಲ್ಲ ಅವ್ರ ಅಜ್ಜಿದ ಏನೋ ಮದುವೆ ಐತೆ ಅಂತ ಅದಕ್ಕೆ ಹೋಯ್ತೆ ಸರ್ ಅವನು.
ಅಲ್ವಾ, 25 ವರ್ಷದ ಮದುವೆ ಆಗದ ಅಪರೂಪ. ನೀನು 80 ವರ್ಷದ ಮುದುಕ್ ಮದುವೆ ಆಗಲ್ಲ. ಹೆಂಗ ಮಾತಾಡ್ತೀಯಪ್ಪ ನೀನು? ಏನು ಉಮೇಶ?
ಹಾ, ಬಂದಿದ್ದೇನೆ ಗುರುಗಳೇ.
ಯಾರಿಗಿರ ಚಲೋ ತಿಕ್ ಸರ್ಕ ಹಿಂದಕ್ಕೆ. ದುರ್ಗೇಶ, ಮತ್ತೆ ನಿನ್ಗೆ ಎಲ್ಲಿ ಮನೆಗೆ ಹೋಗಿ ಓಡಾಡಕತ್ತಿದ್ದೆ ಅಂತ ಹೇಳಿದ್ರು. ಇಲ್ಲೇ ಇರೋ. ಹಂಪಣ್ಣ.
Yes sir.
ಜೀನ್ಸಕ್ಕೆ ಪ್ಯಾಂಟಿ ಫಸ್ಟ್. ಲಕ್ಷ್ಮಿ ಬಂದೀಯ? ಅದೇನು ಕೈಯಂದು ಕೈಯಂದು ಎತ್ತು ಬರ್ತೀನ ಮುಂದಕ್ಕೆ ಬಾ, ಮುಂದಕ್ಕೆ ಬಾರವಾ. ಏನದು ಕೈಯಂದು? ಕೈಯಂದು ಏನಂತ ಹೇಳಕತ್ತೀನಿ, ಹೊಡ್ಸ್ಕೋಬೇಡ. ಏನದು ಹೇಳು.
ಸರ್, ಅದು ಅದು ಹಪ್ಪಳ ಸರ್.
ಅಯ್ಯಯ್ಯೋ, ಅದು ಅದು ಹಪ್ಪಳ ಅಲ್ಲವ. ಒತ್ತೇಳೋ ಹಪ್ಪಳ ಅಂತ ಹೊತ್ತಳ ನಿನ್ನ ದೇವ್ ನುಂಗ್ಲಿ.
ಹಪ್ಪಳ ಅಂತ ಒತ್ತಿ ಅಂದ್ರೆ ಮುರಿದೋಗಲ್ಲ ಸರ್.
ಯವ್ವ, ಹಪ್ಪಳ ಮುರಿತೈತಿ ಅಂದ್ರೆ ನೀನು ಹಪ್ಪಳ ಅನ್ಬೇಡವ. ಅದನ್ನೆಲ್ಲ ಗೊತ್ತಾ? ಮೇಟ್ರದೆಲ್ಲ ಇದು ಮಾಡಿದೀನಿ. ಏಯ್, ಪದ್ಯ ಬರ್ತದೇನೋ?
ಹಾ ಸರ್, ಬರ್ತಾರೆ ಸರ್.
ಹೇಳ್ತೀಯ ಪದ್ಯನ?
ಓ.
ಬಾಯಲ್ಲಿ ಮುಂದಕ್ಕೆ ಹೇಳು.
Twinkle twinkle little star.
ಹೌದು.
ಅಪ್ಪ ಬಂದ ಅವನ್ ಹೊತ್ಕೊಂಡು ಹೋದ.
ಏಯ್, ಯಾ ಹಾ, ಏಯ್, ಹ್ಮ್
ನಾವು ನಾವೇ, ನೀವು ನೀವೇ.
ಹ್ಮ್ ಇನ್ನೊಂದು ನೋಡಿ ಬಿಟ್ಟೆ ಅಲ್ಲ. ಅವ್ರು ಅವರೇ, ನಾ ಇವ್ರು ಇವ್ರೇ ಅಂತ ಅನ್ಬೇಕಾಯ್ತು ನಮ್ಮನ್ನು ಕೂಡ್ಸಿ. ಅಲ್ಲೋ, ಏನ್ ಪದ್ಯ ಇದು? ನಾವು ನಾವೇ, ನೀವು ನೀವೇ. ಇದು ಇಲ್ಲಿ ಸಾಹಿತ್ಯ ಕೆಲವು ಯಾವ ಧಾರಾವಾಹಿ ಬರೋದಿಲ್ಲ, ಯಾವ ಕುವೆಂಪು ಬರೋದಿಲ್ಲ. ಹೆಂಗ್ ಪದ ಆಡ್ತೀರಪ್ಪ ನೀವು? ಅಯ್ಯೋ ಅಯ್ಯೋ. ಹೇಳೋ ಪ್ರಶ್ನೆ ಕೇಳ್ತಾನೆ. ತಾಜ್ ಮಹಲ್ ಎಲ್ಲೈತಿ? ಎಲ್ಲಿ? ಇಲ್ಲೇ ನೋಡಿ ನೀನು. ಹೇಳ, ತಾಜ್ ಮಹಲ್ ಎಲ್ಲೈತಿ?
ಹೇ, ಅವ್ರ ಊರಾಗ ಐತೆ ಸರ್.
ತಾಜ್ ಮಹಲ್ ಎಲ್ಲೈತಿ?
ನಮ್ಮ ಶಾಲೆ ಫೋಟೋದಾಗ ಐತೆ ಸರ್.
ಫೋಟೋದಾಗ ಐತೆ. ಹಾ ಹಾ, ಬಹಳ ಚೆನ್ನಾಗಿ ಅಭ್ಯಾಸ ಮಾಡಿದಿ. ತಾಜ್ ಮಹಲ್ ಕಟ್ಟಿಸಿದಾರೆ ಯಾರು?
ಓ, ಗ್ರೌಂಡ್ ಯಾರು ಸರ್, ತರಗಾರರು.
ಮತ್ತೆ ಇವ್ರು ಅವ್ರು ಇವ್ರು ಯಾರೇ ಮಾಡ್ಕೊಟ್ಬೇಕಂತ ಮಾಡಿದ್ದೀನಿ ನೀನು? ತಾಜ್ ಮಹಲ್ ಆಗ್ರಾದಾಗ ಐತಿ. ಅದನ್ನ ಕಟ್ಟಿಸಿದವರು ಶಾಜಹಾನ್. ಅವರ ಒಂದು ಸವಿ ನೆನಪಿಗೆ. ಅರ್ಥ ಆತ? ಏನ್ ಮಾತಾಡ್ತೀರಪ್ಪ ನೋಡು. ಈಗ ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ. ಅವ್ರು ಬಂದು ಮಕ್ಕಳ ಹಕ್ಕುಗಳ ಬಗ್ಗೆ ಸ್ವಲ್ಪ ತಿಳಿಸ್ತಾರೆ. ನೀವು ಇದೇ ತರನೇ ಮಾಡ್ಬೇಡ್ರಿ. ಕರೆಕ್ಟ್ ಆಗಿ ಅವ್ರು ಕೇಳಿ ಪ್ರಶ್ನೆಗಳಿಗೆ ಉತ್ತರ ಹೇಳ್ರಿ. ಅರ್ಥ ಆತ? ಚಪ್ಪಾಳೆ ತಟ್ರಿ ಅವ್ರು ಕರೆಯೋಣ. ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ.
ಮಕ್ಕಳೆಲ್ಲ ಶಾಲೆಗೆ ಸರಿಯಾದ ಸಮಯಕ್ಕೆ ಬರ್ತಿರ್ತಾನೆ? ಎಲ್ಲ ಮೇಷ್ ಹೇಳ್ಕೊಟ್ಟದ್ದು ಸರಿಯಾಗಿ ಕೇಳ್ತಿದ್ರಿ? ಚೆನ್ನಾಗಿ ಎಕ್ಸಾಮ್ ಬರೀತಿದ್ರಿ? ಹಾಂ, ನೋಡು, ವಿಶ್ವಸಂಸ್ಥೆ ಮಕ್ಕಳಿಗಾಗಿ ಮುಖ್ಯವಾಗಿ ನಾಲ್ಕು ಪ್ರಮುಖವಾಗಿರ್ತಕ್ಕಂಥ ಹಕ್ಕುಗಳನ್ನು ಕೊಟ್ಟಿದೆ ಇವತ್ತು. ಅವು ಮಕ್ಕಳಿಗಾಗಿ ಇರ್ತಕ್ಕಂಥ ಹಕ್ಕುಗಳು ಮುಖ್ಯವಾಗಿ ನಾಲ್ಕು: ರಕ್ಷಣೆಯ ಹಕ್ಕು, ಪ್ರಶ್ನಿಸುವ ಹಕ್ಕು, ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು. ರಕ್ಷಣೆಯ ಹಕ್ಕು. ರಕ್ಷಣೆಯ ಹಕ್ಕು ಯಾವ ರೀತಿಯಪ್ಪ ಅಂತ ಹೇಳಿದರೆ, ಇವತ್ತು ಮಹಿಳೆಯರ ಮೇಲೆ ಅಲ್ಲಲ್ಲಿ ದೌರ್ಜನ್ಯಗಳು ನಡೀತಾ ಇರ್ತವೆ. ಇವತ್ತು ಅವರ ರಕ್ಷಣೆಯನ್ನು ಅವರೇ ಮಾಡ್ಕೋಬೇಕು ಅನ್ನೋ ಸಲುವಾಗಿ ಅವರಿಗೆ 1098 ಅಂತ ಒಂದು ಟೋಲ್ ಫ್ರೀ ನಂಬರ್ ಇದೆ. ಆ ಟೋಲ್ ಫ್ರೀ ನಂಬರಿಗೆ ನೀವು ನಿಮ್ಗೆ ಏನಾದರೂ ದೌರ್ಜನ್ಯ ನಡೆದಿರ್ಬೋದು, ಅತ್ಯಾಚಾರದಂಥ ಪ್ರಕರಣ ನಡೆದರೆ ಆ ಸಂಖ್ಯೆಗೆ ನೀವು ಫೋನ್ ಮಾಡಿದರೆ ಅವರು ಬಂದು ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತಾರೆ. ಪ್ರಶ್ನಿಸ್ತಕ್ಕಂಥ ಹಕ್ಕು. ಇವತ್ತು ನೀವು ಪ್ರತಿಯೊಬ್ಬ ಮಕ್ಕಳು ಶಾಲೆಗೆ ಕಡ್ಡಾಯವಾಗಿ ಬರಲೇಬೇಕು. ನಿಮ್ಮ ನಿಮ್ಮ ತಂದೆ ತಾಯಿಗಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಏ ಇವತ್ತೊಂದು ದಿವಸ ಶಾಲೆ ಬೇಡ, ಹೊಲ್ದಾಗ ಕೆಲಸ ಐತಿ, ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾರೆ ನಿಮ್ಮ ಶಾಲೆ ಬಿಡಿಸಿ. ನೀವು ತಂದೆ ತಾಯಿಗಳಿಗೆ ಪ್ರಶ್ನೆನ ಹಾಕಬೇಕು, ನಾನು ಕೆಲ್ಸಕ್ಕೆ ಬರೋದಿಲ್ಲ, ನಾನು ಓದಲಿಕ್ಕೆ ಹೋಗ್ತೇನೆ ಅಂತ ಹೇಳಿ ಹೊಲ್ದ ಕೆಲಸನ ಮಾಡಕ್ಕೆ ಹೋಗದೇನೆ ಶಾಲೆಗೆ ಬರಬೇಕು. ಮನೆಯಲ್ಲಿ ನಿಮ್ಮ ನಿಮ್ಮ ಕೆಲಸವನ್ನ ನೀವು ಮಾಡ್ಕೊ.